ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ ಕೆ ಎಫ್ I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಡಾನ್ಸ್ ಶೋ ಅಂದರೆ ನಾನು ನೋ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಸ್ಪೆಷಲಿ ರವಿ ಸರ್ ಇದ್ಮೇಲೆ ಅದು ಇನ್ನೊಂದು ಸ್ಪೆಷಲ್ ಬಾಂಡ್ ಆ್ಯಕ್ಚುಲಿ. ಆಸ್ ನೀವು ಕೇಳ್ದಂಗೆ ಆ, ರವಿ ಸರ್ ಜೊತೆಗೆ ಬೇರೆ ಈ ಥರ ಯಾರು ಬಿಹೇವ್ ಮಾಡೋಕ್ಕೆ ಮುಂದೆ ಬರಲ್ಲ. ಅ- ಅದಕ್ಕೆ ಒಂದು ಎರಡು ಗುಂಡಿಗೆ ಜಾಸ್ತಿ ಬೇಕು. ಆದರೆ ನನಗಿರೋದು ಒಂದೇ ಗುಂಡಿಗೆ, ಬಟ್ ಅವ್ರು ಇನ್ನೊಂದು ಗುಂಡಿಗೆ ಕೊಡ್ತಾರೆ ಎಕ್ಸ್ಟ್ರಾ ನನಗೆ. So I think I give him that credit because ಅವ್ರು ನನ್ನ ಅಷ್ಟು ಕಂಫರ್ಟ್ ಮಾಡ್ತಾರೆ. Because ಅವ್ರ ಎಕ್ಸ್ಪೀರಿಯನ್ಸ್ಗೆ, ಅವ್ರು ನೋಡಿರುವಂಥ ಪ್ರಪಂಚಕ್ಕೆ I think we nothing you know but ಅವರ perspective is something else. So I think ನಾನು ಕೆಲವೊಂದು ಸತಿ <clears throat> ಮೊನ್ನೆ ಎಪಿಸೋಡ್ ಮಾಡುವಾಗಲೂ ಅಷ್ಟೇ, ಇಲ್ಲಿ ಸಡನ್ ಆಗಿ ವಾಯ್ಸ್ ಬಂತು ಎಲ್ಲಿಂದ ನಾನು. ಸೊ I know ಕೊಟ್ರಪ್ಪ counter Ravi sir ಈಗ. ಸೊ ನಾವು ಹುಡುಕ್ಬೇಕು ಏನು ಮಾಡಬೇಕು. ಸೊ ಅದೊಂದು ಫನ್ ಇದೆ ಆ್ಯಕ್ಚುಲಿ. It's not ಬೇಕು ಅಂತ ಮಾಡುವಂಥದ್ದಲ್ಲ, it's natural. And in fact Ravi sir ಜೊತೆಗೆ ನಾವು ಕೂತ್ಕೊಂಡ್ರೆ ಹಿಂಗೆ ಮಾತಾಡ್ತಿರ್ತೀವಿ ಆ್ಯಕ್ಚುಲಿ. ಏ ನಾನೇನೋ ಒಂದು ಹಾಕಿದ್ರೆ ಅದಕ್ಕೊಂದು punch hockey, so it's so much fun. So I think ಈ ಒಂದು ಪಾಸಿಟಿವ್ ವೈಬ್ಸ್ ಜೊತೆ ನಾವು ಶುರು ಮಾಡ್ತಾ ಇದ್ವಿ. And of course Shraddha is directing it. ಅವರು ಟಿಲ್ ಹೆಂಗೆ ಅಂದರೆ ಗೋ ಗೆಟ್ ಅಪ್, ನನಗೆ ಇದು ಬರೋ ತನಕ ನಾನು ಬಿಡಲ್ಲ ಅಂತ ವಿಕ್ರಮ್ ಬೇತಾಳ್ ಥರ. ಸೊ ಓ ಸಾರಿ ಶ್ರದ್ಧಾ ಇಲ್ಲೇ ಇದ್ದೀರಾ? Okay sorry Shraddha, thank you. ಏ ನಾನಿನ್ನ ಬಿಡಲಾರೆ ಈ ಥರ. So I think that's good, that's nice actually. So ನಮ್ಮ ನಮ್ಮಲ್ಲಿ ನಾನು ಕಥಕ್ ಇಲ್ಲ ಶ್ರದ್ಧಾ, ಹನ್ನೆರಡು ವರ್ಷ ಆಗಿದೆ. ಶ Akul please can you help me, I want you to do Kathak ಅಂತ ಹೇಳಿ ನನಗಿಲ್ದೇ ಇರುವಂಥ ಎನರ್ಜಿನ ಹಾಕಿ, ನನಗಿಲ್ದೇ ಇರುವಂಥ ಕಾನ್ಫಿಡೆನ್ಸ್ನ ಹಾಕಿ ಮಾಡಿಸಿದ್ದಾರೆ. ಆ್ಯಂಡ್ ಫೈನಲಿ ಅವರು ಇನ್ನೂ ನೋಡಿಲ್ಲ ಪರ್ಫಾರ್ಮೆನ್ಸ್ ಅದು, but you watch, you like it, ಅದಕ್ಕೆ ಫಿಶಿಂಗ್ ಫಾರ್ ಕಾಂಪ್ಲಿಮೆಂಟ್ಸ್. ಸೊ ತುಂಬ ಚೆನ್ನಾಗಿ ಬಂದಿದೆ ಅಂತ ಕೂಡ ಹೇಳಿದ್ರು. So which means it's a fantastic ಒಂದು ಪ್ಯಾಡಿಂಗ್ ಆ್ಯಕ್ಚುಲಿ ಈ ಒಂದು ಎಪಿಸೋಡಲ್ಲಿ. ಆ್ಯಂಡ್ ಸ್ಪೆಷಲಿ ಡಾನ್ಸರ್ಸ್ ನೋಡಿ ಕಳೆದೋಗ್ಬಿಟ್ಟಿದ್ದೆ ನಾನು. ಆ್ಯಂಡ್ ನೀವು ಕಳೆದೋಗ್ತೀರಾ because ನೀವು ಆ್ಯಕ್ಚುಲಿ ನೀವು ನಿಜವಾಗ್ಲೂ ಕೇಳ್ತಾ ಇದ್ರೆ ಸುಮ್ಮನೆ ನೋಡ್ತಾ ಇದ್ದೀರಾ. ಓಕೆ, ನೀವು ಕಳೆದೋಗ್ತೀರಾ because ಈ ಡಾನ್ಸರ್ಸ್ನ ನೀವು I think as an actors ಆಗಿ ನೋಡಿರ್ತೀರಿ. ಆ್ಯಂಡ್ ಇವ್ರ ಪರ್ಫಾರ್ಮೆನ್ಸ್ ಮಾತ್ರ ಬ್ರಿಲಿಯಂಟ್. ನಾನು ಅನ್ಕೊಂಡೆ ಏನ್ರಿ ಕಾಲು ನೋತಿದ್ಯಾ? ಓಕೆ, ಇನ್ನು ಪ್ರಶ್ನೆ ಏನಾದ್ರು ಇದೆಯಾ? ಯಾಕಪ್ಪ ಕೇಳಿದೀನಿ ಅಂತ ಯೋಚನೆ ಮಾಡ್ತಿದ್ದೀರಲ್ಲ. ಓಕೆ,
ಫುಲ್ ಸೀಸನ್ ಎಲ್ಲ ಹೇಳ್ಬಿಟ್ಟಿದ್ದೀನಿ.
ಏ ಇಲ್ಲ ಇಲ್ಲ, ಒಂದೇ ಎಪಿಸೋಡ್ ಅಪ್ಪ ಮಾಡಿದ್ದು, ಎರಡು ಎಪಿಸೋಡ್ ಮಾಡಿದ್ದು. ಬಟ್ ನೋಡಿ ನೀವು ಆ ಡಾನ್ಸಸ್ ಜೊತೆ you will fall in love, ಪ್ರೀತಿ ಆಗ್ಬಿಡುತ್ತೆ ನಿಮಗೆ. ನಿಮ್ಮ ಮದುವೆ ಆಗಿದೆಯಾ?
ಆಗ್ಬೋದು. ಸೊ which means ಅಷ್ಟು ಮಜವಾಗಿರುತ್ತೆ. ಆ್ಯಂಡ್ ಪಿಕ್ ಅಂದರೆ ಹ್ಯಾಂಡ್ ಪಿಕ್, ಅವ್ರು ತುಂಬಾ ಟ್ರೈ ಮಾಡಿ ಹ್ಯಾಂಡ್ ಪಿಕ್ ಮಾಡಿದ್ದಾರೆ. ಆ್ಯಂಡ್ ಎನಿವೇಸ್ ಮತ್ತೊಮ್ಮೆ ನಾನು ಒಬ್ಬರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, after all Param for having believe in me. ಪ್ರತಿಯೊಂದು ವಿಚಾರದಲ್ಲಿ ಅಕುಲ್ ನೀನು ಮಾಡ್ತೀಯಪ್ಪ, you will do this ಅಂತ. Thank you so much Param. ಹೇಳ್ತಾ ಇಲ್ಲ Param, hi Param, hi. So thank you Param for this opportunity. ನನ್ನ ಮೇಲೆ ಭರವಸೆ ಇಟ್ಟಿದ್ದಕ್ಕೆ thanks and ಇಡೀ ತಂಡಕ್ಕೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ.